ಇವಾಗ ನಮ್ಮ ಕನ್ನಡ ಸಿನಿಮಾಗಳು, ಮುಂಚೆ ಕನ್ನಡ ಸಿನಿಮಾಗಳನ್ನು ನೋಡೋ ರೀತಿ ಬೇರೆ ಇತ್ತು, ಬಟ್ ಇವಾಗ ನೋಡೋ ರೀತಿ ಬೇರೆ ಆಗಿದೆ. K G F one two, Kantara, ಯಾವುದಾದ್ರು ಈಗ ಇತ್ತೀಚಿನ ಸಿನಿಮಾಗಳು ಅಷ್ಟು ಮಟ್ಟಿಗೆ ಸೌಂಡ್ ಮಾಡ್ತಾ ಇದೆ. ಸೊ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲಿಗೆ ರೀಚ್ ಆಗ್ತಾ ಇದೆ. ಈ ಬದಲಾವಣೆ ನೋಡಿದಾಗ ಏನು ಅನಿಸುತ್ತೆ ಒಬ್ಬರು ಆರ್ಟಿಸ್ಟ್ ಆಗಿ, ಆಡಿಯನ್ಸ್ ಆಗಿ ನೋಡಿ?
ನಾನು ಆ್ಯಕ್ಚುಲಿ ಅನ್ಕೊಳ್ತೀನಿ ಇದು ಹಿಸ್ಟ್ರಿ ರಿಪೀಟ್ಸ್ ಅಂತ. ಇದಕ್ಕಿಂತ ಮುಂಚೆನೂ ಸದ್ ಮಾಡಿರೋ ಟೈಮ್ ಇದೆ ನಮ್ದು. ನಾವು ನಮ್ಮ ಕನ್ನಡ ಇಂಡಸ್ಟ್ರಿ ಮಾಡಿದ್ದಂತಹ ಪ್ರಾಜೆಕ್ಟ್ಸ್, ಯುನೋ ರಾಜ್ಕುಮಾರ್ ಸರ್ ಟೈಮಲ್ಲಿ, ಶಂಕರ್ನಾಗ್ ಸರ್ ಟೈಮಲ್ಲಿ ಎಲ್ಲ ನಾವು ಸದ್ದು ಮಾಡಿರೋ ಟೈಮ್ ಇದೆ. ಅದು ಇವಾಗ ವಾಪಸ್ ಬರ್ತಾ ಇದೆ ಅಷ್ಟೇ. ನನ್ಗೇನು ಅದು ಹೊಸದಾಗಿ ಇವಾಗ ಮಾಡ್ತಾ ಇದ್ದೀವಿ ಅಂತ ನನ್ಗೆ ಅನಿಸ್ತಾ ಇಲ್ಲ. ಬಟ್ ಡೆಫಿನೆಟ್ಲಿ ಇವಾಗ ಇನ್ನು ಜಾಸ್ತಿ ರೀಚ್ ಆಗಿದ್ದೀವಿ. ಆ ಒಂದು ಖುಷಿಯ ವಿಷಯ, ತುಂಬಾ ಹೆಮ್ಮೆಯ ವಿಷಯ ನಮ್ಗೆ. ನಾವು ಬೇರೆ ಇಂಡಸ್ಟ್ರಿಗೆ ಕೂಡ ಯುನೋ ಹೋದಾಗ, ಬೇರೆ ಯುನೋ ಪ್ರಾಜೆಕ್ಟ್ಸ್ ಇರ್ಲಿ, ಏನಾದ್ರೂ ಫ್ರೆಂಡ್ಸ್ಗೆ ಸಿಗುವಾಗ ಇರ್ಲಿ, ಒಂದು ಕನ್ನಡ ಆರ್ಟಿಸ್ಟ್ಗಳನ್ನ ಇವಾಗ ನೋಡೋ ರೀತಿಯೇ ಬೇರೆ. ಒಂದು ಯುನೋ ತುಂಬಾ ಹೆಮ್ಮೆ ಅನಿಸ್ತಾ ಇದೆ ನನ್ಗೆ, ನಾವು ಇಂಥ ಒಂದು ಇಂಡಸ್ಟ್ರಿಯಲ್ಲಿ ಇದ್ದೀವಿ ಅಂತ. ಇನ್ನು ಜಾಸ್ತಿ ರೀಚ್ ಆಗೋ ತರ ಆಗ್ಲಿ, ಇದಕ್ಕೆಲ್ಲ ಇನ್ನು ಸಪೋರ್ಟ್ ಬೇಕು ನಮ್ಮ ಆಡಿಯನ್ಸ್ದು. ಎಲ್ಲಾ ಆಡಿಯನ್ಸ್ ನಮ್ಮ ಚಿತ್ರರಂಗ, ನಮ್ಮ ಕನ್ನಡ ಚಿತ್ರರಂಗದ ಎಲ್ಲಾ ಚಿತ್ರಗಳನ್ನ ಚಿತ್ರಮಂದಿರಗಳಿಗೆ ಹೋಗಿ ನೋಡಿ. ಅಂದ್ರೆ ಮನೇಲಿ ಇವಾಗ ಬರುತ್ತೆ ನಮ್ಗೆ ಓ ಟಿ ಟಿಯಲ್ಲಿ, ಆದ್ರೆ ನಾವು ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಗೋದು ನೀವು ಥಿಯೇಟರ್ ಹೋಗಿ ಆ ಮೂವಿಯನ್ನ ನೋಡಿದಾಗ. ಸೊ ಡೆಫಿನೆಟ್ಲಿ ನಿಮ್ಮ ಪ್ರೀತಿ ಬೇಕು, ಎಲ್ಲ ಆಡಿಯನ್ಸ್ ನೀವು ಥಿಯೇಟರ್ಗೆ ಬಂದು ಮೂವೀಸ್ ನೋಡ್ಬೇಕಂತ ಕೇಳ್ಕೊಳ್ತೀನಿ.
ಪ್ರೊಡ್ಯೂಸರ್ನ ನಾವು ಅನ್ನದಾತ ಅಂತ ಹೇಳ್ತೀವಿ, ಯಾಕಂದರೆ ಪ್ರೊಡ್ಯೂಸರ್ ಇದ್ರೇ ಒಂದು ಸಿನಿಮಾ ಮುಂದೆ ಹೋಗೋಕ್ಕೆ ಸಾಧ್ಯ. ನಿಮ್ಮ ಮನೇಲಿ ಒಬ್ಬರು ಪ್ರೊಡ್ಯೂಸರ್ ಇದ್ದಾರೆ, ಜನಕ್ಕೆ ಇಂಟ್ರಡ್ಯೂಸ್ ಮಾಡ್ತೀರಾ?
<laughs> ಸೊ ಅರ್ಲಿ ನೈಂಟೀಸಲ್ಲಿ ನನ್ನ ಪಪ್ಪ ಒಂದು ಮೂವಿನ, ಕನ್ನಡ ಮೂವಿ ಡಿರೆಕ್ಟ್ ಮತ್ತೆ ಪ್ರೊಡ್ಯೂಸ್ ಮಾಡಿದ್ರು. ಸುಮ್ಮನೆ ಪ್ಯಾಷನ್, ಅದಷ್ಟು ಚೆನ್ನಾಗಿ ಓಡಿಲ್ಲ. ಅದಾದ್ಮೇಲೆ ಟ್ರೈ ಮಾಡಿಲ್ಲ ವಾಪಸ್ ಅವರು, ಅಷ್ಟೇ <laughs> ಇವೆ ಅಷ್ಟೇ. ನಮ್ಮ ಇನ್ನೂ ಪ್ರೊಡಕ್ಷನ್ ಇಲ್ಲ ಸದ್ಯಕ್ಕೆ. <laughs>
ಅಲ್ಲ, ಮುಂದೆ ನಾನು ಮಗಳ ಸಿನಿಮಾಗೆ ಪ್ರೊಡ್ಯೂಸ್ ಮಾಡ್ಬೋದು?
ಇಲ್ಲ ಇವ್ರೆ, ಸದ್ಯಕ್ಕೆ ಇಲ್ಲ. ನಾನಂತೂ ಬೇಡ ಅಂತಾನೆ ಹೇಳ್ಬಿಟ್ಟಿದ್ದೀನಿ. ಫಸ್ಟ್ ಮೂವಿ ಎಕ್ಸ್ಪೀರಿಯನ್ಸೇ ತುಂಬಾ ನಮ್ಗೆ <laughs> ಒಂಥರ ಕಷ್ಟ ಆಗಿತ್ತು ಆ ಟೈಮಲ್ಲಿ. ಬಟ್ ಇನ್ ಮುಂದೆ ಗೊತ್ತಿಲ್ಲ ಹೇಗಿರುತ್ತೆ ಅಂತ, ನೋಡ್ಬೇಕು, ಎಲ್ಲ ದೇವರ ಆಶೀರ್ವಾದ ನೋಡ್ಬೇಕು. <laughs>
ನಿಮಿಕಾ ಅವ್ರಿಗೆ ಯಾವ ಒಂದು ನಟನ ಜೊತೆ ಅಥವಾ ಸ್ಟಾರ್ಗಳ ಜೊತೆ ಒಂದು ಫೇವ್ರೆಟ್ ಸ್ಟಾರ್ ಅಂತ, ಇವ್ರ ಜೊತೆ ಒಂದು ಸ್ಕ್ರೀನ್ ನಾನು ಶೇರ್ ಮಾಡ್ಕೋಬೇಕು ಅಂತ ಒಂದು ಕನಸಿರೋದು?
ನೋಡಿ, ಈ ಸ್ಟಾರೇ ಆ ಸ್ಟಾರೇ ಅಂತ ನಾನು ಹೇಳಲಿಕ್ಕೆ, ನನ್ನ ಒಂದು ಆಪರ್ಚುನಿಟೀಸ್ನ ನ್ಯಾರೋ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಡೆಫಿನೆಟ್ಲಿ ಎಲ್ಲ ಸ್ಟಾರ್ಸ್ ಜೊತೆ, ನಮ್ಮ ಕನ್ನಡದ ಸ್ಟಾರ್ ಜೊತೆ, ಎಲ್ಲರ ಜೊತೆ ಮಾಡ್ಬೇಕಂತ ನನಗೆ ಆಸೆ. ಯಾಕೆಂದ್ರೆ ನಾನು ತುಂಬಾ ಗ್ರೀಡಿ ಪರ್ಸನ್. ನನಗೆ ಯುನೋ ಒಂದು ಬೇಕು ಇನ್ನೊಂದು ಬೇಡ ಅಂತ ಹೇಳುವಷ್ಟು ನನಗೆ ಮನಸ್ಸಿಲ್ಲ. ನನಗೆ ಎಲ್ಲಾನು ಬೇಕು. ಸೊ ಡೆಫಿನೆಟ್ಲಿ ನಾನು ಎಲ್ಲ ಸ್ಟಾರ್ಸ್ ಜೊತೆ ವರ್ಕ್ ಮಾಡ್ಬೇಕು ಅಂತ ಪ್ರೇ ಮಾಡ್ತೀನಿ. <laughs>
ಯಶ್ ಅವರ ಸಿನಿಮಾಗಳು ನೋಡಿದಾಗ, ಸುದೀಪ್ ಸರ್ ಅವರ ಸಿನಿಮಾಗಳು ನೋಡಿದಾಗ ಏನು ಅನ್ಸುತ್ತೆ? ಮುಂದೊಂದಿನ ಆಫರ್ ಬಂದಾಗ ನಿಮ್ಮ ಒಂದು ನಡೆಯೇನ?
ಅಯ್ಯೋ ಖುಷಿ ಖುಷಿ, ತುಂಬಾ ಖುಷಿ ಅಂತ ಒಂದು ಆಪರ್ಚುನಿಟಿ ಬಂದ್ರೆ ರಿಯಲಿ ಅಮೇಸಿಂಗ್. <laughs>
ನಿಮಿಕಾ ಅವರ ಬ್ಯೂಟಿ ಸೀಕ್ರೆಟ್ ಏನು? ಇಷ್ಟು ಚಂದ ಇದ್ದೀರಾ.
ಲೈಕ್ I said, ಒಂದು ಚಂದ ಅಂತ ಹೇಳೋದಕ್ಕೆ thank you so much, <laughs> thanks for the compliment. But ಅದರ ಎಲ್ಲ ಕ್ರೆಡಿಟ್ ಹೋಗಬೇಕು ನನ್ನ ಪಪ್ಪ ಮಮ್ಮಿಗೆ ಫಸ್ಟ್, ಅವರ ಜೀನ್ಸ್ ಬಂದಿರೋದ್ರಿಂದ. ಅದು ಬಿಟ್ಟು I think ಖುಷಿ ಖುಷಿಯಾಗಿದ್ರೆ ಯಾರೂ ಎಲ್ರೂ ಚೆನ್ನಾಗೇ ಕಾಣ್ತೀವಿ ನಾವು. <laughs> ಡ್ರಿಂಕ್ ಲಾಟ್ ಆಫ್ ವಾಟರ್, ನೀರು ಜಾಸ್ತಿ ಕುಡೀರಿ, ವರ್ಕೌಟ್ ಮಾಡಿ, ಮೆಡಿಟೇಷನ್ ಮಾಡಿ, ಒಳ್ಳೆ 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 ವಿಷಯಗಳನ್ನು ಥಿಂಕ್ ಮಾಡಿ, ಖುಷಿ ಖುಷಿಯಾಗಿರಿ, ಆರಾಮ್ಸೆ ಎಲ್ಲರೂ ನಾವು ಚೆನ್ನಾಗೇ ಕಾಣ್ತೀವಿ. <laughs>
ಓಕೆ, ಕಡೆಯದಾಗಿ ನಿಮ್ಮ ಫ್ಯಾನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನನ್ನ ಫ್ಯಾನ್ಸ್ಗಳಿಗೆ first of all thank you so much. ನನಗೆ ಇಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ, ಸ್ಪೆಷಲಿ ಆ ಸಾಂಗ್ ಟೈಮಲ್ಲಿ, ಆ ಮೂವಿ ಟೈಮಲ್ಲಿ ನನ್ನನ್ನು ಅಷ್ಟು ಮೆರೆಸಿದ್ದೀರಾ ನೀವು. ನಾನು ಸಾಕಷ್ಟು ಜನರಿಗೆ ರೀಚ್ ಆಗುವಂತೆ ಮಾಡಿರೋದು ನೀವು. ತುಂಬ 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 ಧನ್ಯವಾದಗಳು. ನಿಮ್ಮ ಪ್ರೀತಿ ನನ್ನ ಮೇಲೆ, ನನ್ನ ಎಂಟೈರ್ ಸಿನಿಮಾ ಜರ್ನಿ ಮೇಲೆ ಹೀಗೆ ಇರಲಿ. ನಿಮ್ಮ ಸಪೋರ್ಟ್ ಬೇಕು ನನಗೆ. ನನಗೆ ಇಲ್ಲಿ ತನಕ ನಿಮ್ಮ ಸಪೋರ್ಟ್ ಇತ್ತು, ಇನ್ನು ಮುಂದೆ ಮಾಡೋ ಪ್ರಾಜೆಕ್ಟ್ಸ್ಗಳಲ್ಲೂ ಕೂಡ ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ಬೇಕು ನನಗೆ. ಹಾಗೆಯೇ ನನ್ನ ಜೊತೆ ಇನ್ನು ನಮ್ಮ ಎಂಟೈರ್ ಚಿತ್ರರಂಗಕ್ಕೆ ನಿಮ್ಮ ಒಂದು ಸಪೋರ್ಟ್ ಬೇಕು. ಎಲ್ಲ ಕನ್ನಡ ಚಿತ್ರಗಳನ್ನು ನೀವು ಚಿತ್ರಮಂದಿರಗಳಿಗೆ ಹೋಗಿ ನೋಡಿ, ನಮಗೆ ಸಪೋರ್ಟ್ ಮಾಡಿ, ನಮಗೆ ಪ್ರೀತಿ ತೋರಿಸಿ.
Thank you.
Thank you, thank you so much.